ಇನ್ನು ನಟ ಉಮೇಶ್ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ನೋವಿನ ಸುದ್ದಿ ಮತ್ತು ಬೇಜಾರಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ಸದ್ಯ ಅವರು ಇನ್ನಿಲ್ಲ ಅಂತ ಒಂದು ಸುದ್ದಿ ಬರ್ತಾ ಇದೆ. ಹಾಗಾದ್ರೆ ನಿಜ ಏನಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸದ್ಯ ಲಿವರ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಂಥ ಉಮೇಶ್ ಅವರು ಮನೇಲಿ ನಿಂತಿದ್ದ ಜಾಗದಲ್ಲಿ ಕುಸಿದು ಬಿದ್ದಿದ್ದಾರೆ. ಗಾಬರಿಯಾದಂಥ ಮನೆಯವರು ತಕ್ಷಣ ಹತ್ತಿರದಲ್ಲಿದ್ದಂಥ ಖಾಸಗಿ ಆಸ್ಪತ್ರೆ ದಾಖಲಿಸಿದ್ದಾರೆ. ತದನಂತರ ಗೊತ್ತಾಗಿದ್ದೇನಪ್ಪ ಅಂತಂದರೆ ಅವರು ಲಿವರ್ ಕ್ಯಾನ್ಸರ್ನಿಂದ ತುಂಬ ದಿನಗಳಿಂದ ಕೂಡ ಬಳಲ್ತಿದ್ರು ಮತ್ತು ಈಗಾಗಲೇ ಅವರಿಗೆ ವಯಸ್ಸಾದ ಕಾಯಿಲೆ ಇರೋದ್ರಿಂದ ಅದರಿಂದನೂ ಕೂಡ ಸಾಕಷ್ಟು ಅವರು ಬಳಲುತ್ತಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಈ ಎರಡು ಕಾರಣಗಳಿಂದಾಗಿ ಅವರು ತುಂಬಾ ನೋವಿನಲ್ಲಿ ಇದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತದೆ. ಹೌದು, ಸದ್ಯ ಈಗ ಅವರು ಐಸಿಯಲ್ಲಿ ಇರುವಂಥ ಸಂದರ್ಭದಲ್ಲಿ ಸಾಕಷ್ಟು ನಟ ನಟಿಯರು ಅವರು ಕೂಡ ಭೇಟಿಯನ್ನು ಕೊಟ್ಟು ಧೈರ್ಯವನ್ನು ಸಹ ತುಂಬಿದ್ದಾರೆ. ಅಷ್ಟೇ ಅಲ್ಲದೆ ಸುಮಾರು ಏಳ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ನಟ ಉಮೇಶ್ ಅವರಿಗೆ ಈಗ ಎಂಬತ್ತೈದು ವರ್ಷ ವಯಸ್ಸಾಗಿದೆ. ಸದ್ಯ ಈ ಸಂದರ್ಭ ಲಿವರ್ ಕ್ಯಾನ್ಸರ್ ಆಗಿರೋದು ಮತ್ತಷ್ಟು ಅವರಿಗೆ ನೋವು ಉಂಟಾಗಿದೆ ಅಂತ ಕೂಡ ಹೇಳ್ಬೋದು. ಆದಷ್ಟು ಅದನ್ನು ಸರಿಪಡಿಸಿ ಅವರನ್ನು ಗುಣ ಮಾಡಿ ಮೊದಲಂತೆ ಮಾಡಿಕೊಡ್ಬೇಕು ಅಂತೇಳಿ ನಟ ನಟಿಯರು ಕೂಡ ಆಸ್ಪತ್ರೆ ವೈದ್ಯರ ಬಳಿ ಮನವಿ ಮಾಡಿದ್ದಾರೆ. ಚಿತ್ರರಂಗದಿಂದ ಏನು ಸಹಾಯ ಬೇಕು ಅದನ್ನೆಲ್ಲ ಖಂಡಿತ ನಾವು ಮಾಡ್ತೀವಿ ಆರ್ಥಿಕವಾಗಿ. ದಯವಿಟ್ಟು ಅವ್ರಿಗೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಉಂಟಾಗದಂತೆ ಸರಿ ಮಾಡಿಕೊಳ್ಳಲೇಬೇಕು ಅಂತ ಕೂಡ ಹೇಳಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಉಮೇಶ್ ಅವರು ಏನಿಲ್ಲ ಅಂತ ಹೇಳಿ ಸುದ್ದಿ.